ಇವತ್ತಿನ ಬಿಸಿ ಬಿಸಿ ಟಾಪಿಕ್ ಅಂದ್ರೆ ಅದು ಮುಡಾ ಹಗರಣ. ಮುಡಾ ಹಗರಣ ವಿಧಾನಸಭೆಯಲ್ಲಿ, ವಿಧಾನ ಮಂಡಲದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಇವತ್ತು ಚರ್ಚೆ ಆಯಿತು. ಬಿಜೆಪಿ ಮತ್ತೆ ಕಾಂಗ್ರೆಸ್ ನಡುವೆ ದೊಡ್ಡ ಯುದ್ಧನೇ ನಡೆದೋಯ್ತು. ನನ್ನ ಜೊತೆಗೆ ಪ್ರಸನ್ನ ಕೂಡ ಜಾಯ್ನ್. ಪ್ರಸನ್ನ, ಬಹುಶಃ ಮುಡಾ ಪ್ರಕರಣ ಏನಿದೆ, ಇಷ್ಟು ದಿನ ಯಾರು ವೇಟ್ ಮಾಡ್ತಾ ಇದ್ರು ಅಥವಾ ಮುಡಾ ಪ್ರಕರಣ ಬಿಜೆಪಿ ಕೈಗೆತ್ಕೊಳತ್ತಾ ಕೈಗೆತ್ಕೊಳ್ಳಲ್ವಾ, ಎಲ್ಲ ಪ್ರಶ್ನೆಗಳಿದ್ದಿತ್ತು. ಬಹುಶಃ ಇವತ್ತಿನಿಂದ ಒಂದಾಟ, ನಿನ್ನೆ ತನಕ ಮತ್ತೊಂದು ಆಟ ಆಯ್ತು. ಇವತ್ತಿಂದ ಬೇರೆ ರಾಜಕೀಯ ಆಗತ್ತಾ ಕರ್ನಾಟಕ ರಾಜಕೀಯದಲ್ಲಿ?
ಹೌದು ಪ್ರಮೋದ್, ಕೊನೆ ಹಂತದಲ್ಲಿ ಅಧಿವೇಶನ ಇನ್ನೇನು ಮುಗಿಯುತ್ತೆ ಅನ್ನುವಂತಹ ಸಂದರ್ಭ ಬಂದಾಗ ಇದೀಗ ಬಿಜೆಪಿ ಮುಡಾ ಪ್ರಕರಣವನ್ನ ಕೈಗೆತ್ಕೊಂಡಿದೆ. ಹಿಸ್ಟ್ರಿ ರಿಪೀಟ್ಸ್ ಅನ್ನೋ ಹಾಗೆ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಇದೇ ಬಿಜೆಪಿ ಆಡಳಿತದಲ್ಲಿತ್ತು. ಅವತ್ತು ಕಾಂಗ್ರೆಸ್ ಅಹೋರಾತ್ರಿ ಧರಣಿಯನ್ನ ನಡೆಸಿತ್ತು.
ನಿಜ ನಿಜ
ಇವತ್ತು ಇದೀಗ ಬಿಜೆಪಿಯ ಸರದಿ ಪ್ರಮೋದ್.
ನಿಜ. ಇವತ್ತಿನ ಸದನದಲ್ಲಿ ಯಾವ ರೀತಿ ಈ ಮುಡಾ ಪ್ರಸ್ತಾಪ ಆಯ್ತು, ಇದರ ಸ್ಟೋರಿಯನ್ನ ಮೊದಲಿಗೆ ನೋಡೋಣ.
ಆಯ್ತು, ಈಗ
ಆಗಿಲ್ಲ. ನಮ್ಮ ರೈತರಿಗೆ ರಕ್ಷಣೆ ಮಾಡಬೇಕು, ಟೈಲ್ ಎಂಡ್ ಅವ್ರಿಗೆ ನೀರು ಹೋಗ್ಬೇಕು ಅನ್ನೋ ದೃಷ್ಟಿಯಿಂದ ಅಮೆಂಡ್ಮೆಂಟ್ ಆಗಿಲ್ಲ. ನಮ್ಮ
ಮಾತಾಡಣ್ಣ ಮಾತಾಡು, ಸಿದ್ದರಾಮಣ್ಣ ಮಾತಾಡು, ಸೈಟು ಸೈಟು ಮೂಡ ಸೈಟು. ಅಕ್ಷರಶಃ ಇವತ್ತು ವಿಪಕ್ಷ ನಾಯಕರ ಆಕ್ರೋಶದ ಕಟ್ಟೆಯೊಡೆದಿತ್ತು. ಮೂಡ ಹಗರಣ ಖಂಡಿಸಿ ಸರ್ಕಾರದ ವಿರುದ್ಧ ಮಹಾ ಸಮರವನ್ನೇ ಸಾರಿದ್ರು. ಹೆಜ್ಜೆ ಹೆಜ್ಜೆಗೂ ಸಿಎಂರನ್ನೇ ಟಾರ್ಗೆಟ್ ಮಾಡಿದ್ರು. ಸದನದಲ್ಲಿ ಮೂಡ ಮಾತಿನ ಮಲ್ಲಯುದ್ಧವೇ ನಡೀತು. ಚರ್ಚೆಗೆ ಅವಕಾಶ ಕೊಡುವಂತೆ ಬಿಜೆಪಿ ನಾಯಕರು ಪಟ್ಟು ಹಿಡಿದರು. ಈ ವೇಳೆ ಆಡಳಿತ ವಿಪಕ್ಷ ನಾಯಕರ ಮಧ್ಯೆ ಮಾತಿನ ಯುದ್ಧವೇ ನಡೀತು.
ನೋಡಿ, ನಾವೊಂದು ಕೆಟ್ಟ ಸಂಪ್ರದಾಯದಲ್ಲಿ ಮಾಡ್ಲಿಕ್ಕೆ ಸಾಧ್ಯವಿಲ್ಲ.
ಇಲ್ಲಿ ಚರ್ಚೆ ಆದ್ರೆ ಸಿಕ್ಕಾಕೊಳ್ತಾರೆ ಅನ್ನೋ ಭಯ ಇದೆ, ಇದನ್ನ ಮುಚ್ಚಿ ಹಾಕೋಕೆ ಪ್ರಯತ್ನ ಮಾಡ್ತಿದ್ದಾರೆ ಅಂತ ಆರ್ ಅಶೋಕ್ ಕಿಡಿಕಾರಿದ್ರು.
ಈಗ ಇದನ್ನ ನೀವು ಮುಚ್ಚಾಕ್ ಅಂದ್ರೆ ಇಲ್ಲಿ ಚರ್ಚೆ ಆದ್ರೆ ಸರ್ಕಾರ ಸಿಕ್ಕಾಕೊಂತೀರಾ, ಸರ್ಕಾರಕ್ಕೆ ಸಿಕ್ಕಾಕೊಂತಾರೆ ಅಂತ ಭಯದಿಂದ ಇದನ್ನ ಮುಚ್ಚಾಕುವಂತ ಪ್ರಯತ್ನ ಮಾಡ್ತಾ ಇದ್ದಾರೆ.
ಚರ್ಚೆ ಮಾಡ್ಲಿಕ್ಕೆ ಕೊಡ್ಲಿಕ್ಕೆ ಕೂಡ ಕೆಲವೊಂದು ನಿಯಮಗಳಿದೆ. ನಾನು ಕೆಟ್ಟ ಸಂಪ್ರದಾಯವನ್ನು ಪ್ರಾರಂಭ ಮಾಡಲಿಕ್ಕೆ ನಾನು ಇಲ್ಲಿ ತಯಾರಿಲ್ಲ. ಆದ ಕಾರಣ ನೀವೆಲ್ಲ ಸಹಕಾರ ಕೊಡ್ಬೇಕು. ಒಂದು ಸರಿಯಾದ ಒಂದು
ಬಿಜೆಪಿ ನಾಯಕರ ಮಾತಿಗೆ ಸಿಎಂ ಸಿದ್ದರಾಮಯ್ಯ ಗರಂ ಆಗಿ ಇಷ್ಟ ಬಂದಂಗೆ ಮಾತನಾಡೋಕೆ ಆಗಲ್ಲ ಅಂದ್ರು.
ಇಲ್ಲ.
ನೀವು ಇಷ್ಟ ಬಂದಾಗೆಲ್ಲ ಮಾಡಕ್ಕಾಗಲ್ಲ.
ಎಂತ ಸರ್, ನಮ್ಮಲ್ಲಿ ಬಿಲ್ ಪಾಸ್ ಆಗ್ಬೇಕು, ಫೈನಾನ್ಸ್ ಬಿಲ್ ಪಾಸ್ ಆಗ್ಬೇಕು, ಹಲವಾರು ಬಿಲ್ಗಳು ಪಾಸ್ ಆಗ್ಬೇಕು.
ಒಂದ್ಸಾರಿ ರೂಲಿಂಗ್ ಕೊಟ್ಟಾಗಿದೆ, ರೂಲಿಂಗ್ ಪ್ರಕಾರ ನಡ್ಕೊಳ್ಳಿ.
ಏನ್ ಮಾಡ್ಬೇಕು ನೀವು?
ಮರುಪರಿಶೀಲನೆ ಮಾಡ್ಬೇಕು ಅಂತ ಮನವಿ ಮಾಡಿದ್ದೀವಿ, ಅವ್ರು ಆಗಲ್ಲ ಅಂತ ಹೇಳಿದ್ದಾರೆ.
ತರ್ಬೇಕಿತ್ತಲ್ಲ ಆವಾಗ ಏನು ಈಗ
ಪುನಃ ಅದನ್ನೇ ಪ್ರಸ್ತಾಪ ಮಾಡಿದ್ರೆ
ಆದ ಕಾರಣ
ಮಾನ್ಯ ಅಧ್ಯಕ್ಷರೇ, ನಿಯಮಾವಳಿಗಳ ಪ್ರಕಾರ ನೀವು ರೂಲಿಂಗ್ ಕೊಟ್ಟಿದ್ದೀರಿ, ಮತ್ತೆ ಪದೇ ಪದೇ ಅದನ್ನು ಪ್ರಸ್ತಾಪ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ.
ಇದಕ್ಕೆ ಕೌಂಟರ್ ಕೊಟ್ಟ ಬಿಜೆಪಿ ನಾಯಕರು ಇಷ್ಟ ಬಂದಂಗ್ ಮಾಡೋಕ್ಕಾಗಲ್ಲ ಅಂದ್ರು.
ಒಂದು ಒಂದೊಂದು ನಿಲುವನ್ನು ನೀವು ಕೂಡ ಆಡಳಿತ ಪಕ್ಷದ ಪರವಾಗಿ ಕೆಲಸ ಮಾಡ್ತಾ ಇರೋದನ್ನ ನೋಡ್ತಾ ಇದ್ದೀರಿ. ಒಂದೊಂದು ನಿಲುವಳಿ ಸೂಚನೆಗೂ ಒಂದೊಂದ್ ತರ ನಿಮ್ದು ನಿಲುವಳಿ, ಒಂದೊಂದು ನಿಲುವಳಿ ಸೂಚನೆಗೂ ಒಂದೊಂದ್ ತರ ಹೇಳ್ತೀರಾ ನೀವು.
ನೋಡಿ, ಖಂಡಿತವಾಗಿಯೂ ಖಂಡಿತವಾಗಿಯೂ ಇಲ್ಲ.
ಈ ವೇಳೆ ಚರ್ಚೆಗೆ ಅವಕಾಶ ಕೊಡದಿದ್ದಕ್ಕೆ ಸ್ಪೀಕರ್ ವಿರುದ್ಧವೇ ಆರ್ ಅಶೋಕ್ ಗರಂ ಆದರು.
ಅಧ್ಯಕ್ಷರೇ, ಮತ್ತೊಮ್ಮೆ ಮತ್ತೊಮ್ಮೆ ಪರಿಶೀಲನೆ ಮಾಡಿ, ಮತ್ತೊಮ್ಮೆ ಪರಿಶೀಲನೆ ಮಾಡಿ,
ಕೂತ್ಕೊಳ್ಳೀಗ, ಕೂತ್ ಕೂತ್ಕೊಳ್ಳಿ.
ಅಧ್ಯಕ್ಷ ದಯಮಾಡಿ ಅಧ್ಯಕ್ಷ, ಇದು ಸರಿಯಲ್ಲ.
ಮತ್ತೊಮ್ಮೆ
ಅಧ್ಯಕ್ಷ, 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 ಇದು ಸರಿಯಲ್ಲ. ನೀವು ಈ ತರ ನಡೆಸ್ತಾ ಇರೋದು. ನೀವು ಚರ್ಚೆ ಮಾಡಕ್ಕೆ ತಯಾರಿಲ್ಲ ಅಂದ್ರೆ ಏನ್ ಅರ್ಥ?
ಏನಿದೆ?
ನಾನು.
ಸೈಟು ಸೈಟು ಮೂಡ ಸೈಟು ಅಂತ ಸಿಎಂ ವಿರುದ್ಧ ಬಿಜೆಪಿ ನಾಯಕರು ಘೋಷಣೆ ಕೂಗಿದ್ರು.
ಅವಕಾಶ ಕೊಡಬೇಕು ಅಧ್ಯಕ್ಷರೇ, ಅವಕಾಶ ಕೊಡಬೇಕು ಇದಕ್ಕೆ.
ಪರ್ಯಾಲೋಚನಾ ಪ್ರಸ್ತಾವನೆ ಸಭೆಯ ಮತಕ್ಕೆ ಹಾಕುತ್ತೇನೆ.
ಸೈಟು ಸೈಟು ಮೂಡಾ ಸೈಟು ಸಿದ್ದರಾಮಯ್ಯಗೆ ಹೋಯ್ತು ಅಂತ ಬಿಜೆಪಿ ನಾಯಕರ ಪ್ರತಿಭಟನೆ ಮುಂದುವರಿಯಿತು.
ಅವಕಾಶ ಕೊಡಬೇಕು
ಪರ್ಯಾಲೋಚನಾ
ಅವಕಾಶ ಕೊಡಬೇಕು ಅಧ್ಯಕ್ಷರೇ, ಅವಕಾಶ ಕೊಡಬೇಕು ಇದಕ್ಕೆ.
ಪರ್ಯಾಲೋಚನಾ ಪ್ರಸ್ತಾವನೆ ಸಭೆಯ ಮತಕ್ಕೆ ಹಾಕುತ್ತೇನೆ. ಇಪ್ಪತ್ತು ಇಪ್ಪತ್ನಾಲ್ಕು ಸಾಲಿನ
ಪೀಠಕ್ಕೆ ಅವಮಾನ ಮಾಡ್ತಿದ್ದೀರಿ ಅಂತ ಸುನಿಲ್ ಕುಮಾರ್ ಕಿಡಿಕಾರಿದ್ರು. ಇದಕ್ಕೆ ನೀವು ನಿಮ್ಮ ಸಿಕ್ಕೆ ಏನ್ ಮಾಡುತ್ತಿದ್ದೀರಿ ನೋಡಿ ಅಂತ ಸ್ಪೀಕರ್ ಕಿಚಾಯಿಸಿದ್ರು.
ಪೀಠಕ್ಕೆ ಅವಮಾನ ಮಾಡ್ತಾ ಇದ್ದೀರಿ, ಪೀಠಕ್ಕೆ ಅವಮಾನ ಮಾಡ್ತಾ
ನೀವು ನಿಮ್ಮ ಸೀಟಿಗೆ ಏನ್ ಮಾಡ್ತೀರಿ ನೋಡಿ,
ಹೌದು
ಇದ್ದೀರಿ.
ನೀವೇನ್ ಮಾಡ್ತೀರಿ ನಿಮ್ಮ ಸೀಟಲ್ಲಿ ನಿಂತ್ಕೊಂಡು ನೀವೇನ್ ಮಾಡ್ತಿದ್ರಿ ನೋಡಿ, ನನ್ಗೆ ಹೇಳ್ತೀರಿ.
ಹೌದು, ಅವಮಾನ ಮಾಡ್ತಾ ಇದ್ದೀರಾ.
ಮಾತಾಡೋಣ ಮಾತಾಡೋಣ ಸಿದ್ದರಾಮಣ್ಣ ಮಾತಾಡು ಅಂತ ಬಿಜೆಪಿ ನಾಯಕರು ಘೋಷಣೆ ಮೇಲೆ ಘೋಷಣೆ ಕೂಗಿದ್ರು.
ಆಗಿಲ್ಲ. ನಮ್ಮ ರೈತರಿಗೆ ರಕ್ಷಣೆ ಮಾಡಬೇಕು, ಟೈಲ್ ಎಂಡ್ ಅವ್ರಿಗೆ ನೀರು ಹಾಕಬೇಕು ಅಂತ ಇದಲ್ಲದೆ
ಚರ್ಚೆ ಅವಕಾಶ ಕೊಡದಿದ್ದಕ್ಕೆ ಸ್ಪೀಕರ್ ಮೇಲೆಯೇ ಸುನೀಲ್ ಕುಮಾರ್ ಬೆಂಕಿ ಉಗುಳಿದ್ರು. ಸದನದ ಅಧ್ಯಕ್ಷರ ರೀತಿ ನೋಡ್ಕೊಳ್ಳಿ, ಕೆಪಿಸಿಸಿ ಅಧ್ಯಕ್ಷರ ರೀತಿ ನೋಡ್ಕೊಳ್ಬೇಡಿ ಅಂದ್ರು.
ಪ್ರಸ್ತಾವದ ವಿರುದ್ಧವಾಗಿರೋರು ಇಲ್ಲ ಎಂದು ಸೂಚಿಸಬೇಕು.
ಅಧ್ಯಕ್ಷರೇ, ನೀವು ಸದನದ ಅಧ್ಯಕ್ಷರು, ಕೆಪಿಸಿಸಿ ಅಧ್ಯಕ್ಷರಲ್ಲ.
ಪ್ರಸ್ತಾವ ಹೌದು ನನ್ನ ಪರವಾಗಿ ಎಂದು ಭಾವಿಸ್ತೇನೆ.
ವಿರೋಧ ಪಕ್ಷದ ಮಾತುಗಳನ್ನ ಕೇಳಿ ಅಜೆಂಡಾ ಹಿಂಗ್ ನಡೆಸೋದಲ್ಲ.
ಪ್ರಸ್ತಾವ ಹೌದು ನನ್ನ ಪರವಾಗಿದೆ.
ಸದನದ ಅಧ್ಯಕ್ಷರ ಪ್ರಕಾರ ನಡ್ಕೊಳ್ಳಿ, ಕೆಪಿಸಿಸಿ ಅಧ್ಯಕ್ಷರ ಅಲ್ಲ.
ಪ್ರಸ್ತಾವ ಅಂಗೀಕರಿಸಲ್ಪಟ್ಟಿದೆ ಮತ್ತು ವಿಧೇಯಕಕ್ಕೆ ಅನುಮೋದನೆ ದೊರಕಿದೆ.
ಮಾನ್ಯ ಅಧ್ಯಕ್ಷರೇ, ಈ ರೀತಿ ಸದನ ನಡೆಸಬಾರ್ದು. ಸರ್ಕಾರ ತಪ್ಪು ಮಾಡಿದ್ರೆ ಚರ್ಚೆ ಬರ್ತಾ ಇತ್ತು, ತಪ್ಪು ಮಾಡಿದ್ದಕ್ಕೆ ಚರ್ಚೆಗೆ ಬರ್ತಾ ಇಲ್ಲ.
ಇಲ್ಲಿ ಇಲ್ಲಿ ಕಾಂಗ್ರೆಸ್ ಬಿಜೆಪಿ ಏನಿಲ್ಲ, ಇಲ್ಲಿ ಮೆಜಾರಿಟಿ ಅಂಡ್ ಮೈನಾರಿಟಿ, ಆಡಳಿತ ಪಕ್ಷ ಪ್ರತಿಪಕ್ಷ ಅಷ್ಟೇ.
ತಪ್ಪು ಮಾಡಿದೆ ಅನ್ನೋ ಕಾರಣಕ್ಕೆ ಚರ್ಚೆಗೆ ಬರ್ತಾ ಇಲ್ಲ.
ಇಲ್ಲಿ ಪಾರ್ಟಿ ಎಲ್ಲ ತರುವಂತ ವಿಚಾರ ಏನು ಕೂಡ ಬೇಡ.
ಇಷ್ಟಕ್ಕೆ ಬಿಜೆಪಿ ನಾಯಕರ ಪ್ರತಿಭಟನೆ ನಿಲ್ಲಿಲ್ಲ. ಸದನದ ಬಾವಿಗಿಳಿದು ಸರ್ಕಾರದ ವಿರುದ್ಧ ಪ್ರತಿಭಟನೆ ನಡೆಸಿ ಆಕ್ರೋಶ ಹೊರಹಾಕಿದ್ರು. ಈ ವೇಳೆ ಎದ್ದು ನಿಂತ ನಗರಾಭಿವೃದ್ಧಿ ಸಚಿವ ಭೈರತಿ ಸುರೇಶ್, ನಿಮ್ಮ ಜಾತಕ ಇಲ್ಲಿದೆ, ಎಲ್ಲ ತೆರೆದಿಡ್ತೀನಿ, ನನಗೂ ಚರ್ಚೆಗೆ ಅವಕಾಶ ಕೊಡಿ ಅಂತ ದಾಖಲೆ ತೋರಿಸಿದರು.
ಈಗ ಕ್ವಶನ್ ಅವರ್ ಆಗ್ಲಿ.
ಅಲ್ಲ, ಎಷ್ಟು ಮಟ್ಟಿಗೆ ಸದನ ಪ್ರಸ್ತುತವಾಗಿದೆ?
ಜಾತಕ ಇಲ್ಲೈತೆ.
ಈ ರೀತಿ ಭ್ರಷ್ಟಾಚಾರದ ಆಪಾದನೆ
ಎಷ್ಟು ಜನ ಕೂತಿರೋರು, ಎಷ್ಟು ಜನ ಇತ್ತು ಇದೆಲ್ಲ ಬಿಚ್ಚಿಡ್ತೀವಿ.
ನೀವ್ ಹೇಳ್ತೀರಿ
ನಮಗೂ ಕೊಡಿ
ಚರ್ಚೆ
ಅಗತ್ಯ ವಿಚಾರ
ಅವಕಾಶ.
ಆಗ್ಲೇಬೇಕು.
ಅಂತ ಹೇಳಿ, ಅವ್ರು
ಇದೆಲ್ಲ
ನಿಮ್ಗೆ ಎಷ್ಟು ಜನಕ್ಕೆ ಇಲ್ಲೈತೆ
ಹೇಳ್ತಾರೆ ಇಡೀ ಜಾತಕ ನನ್ನ ಕೈಯಲ್ಲಿದೆ, ನಾನಿಲ್ಲಿ ಏನ್ ಮಾಡುದು ಈಗ
ಈ ಜುಡಿಷಿಯಲ್ ಕಮಿಷನ್
ಮೂಡಾದು ಎಷ್ಟು
ಕೂತ್ಕೊಂಡು? ನೀವಿಬ್ರು ಕೂಡ ಜುಡಿಷಿಯಲ್ ಕಮಿಷನ್
ಸಾಬೀತಾಗಿ
ಮಾನ್ಯ ಸಭಾಧ್ಯಕ್ಷರೇ,
ಕೊಡಿ.
ಇದನ್ನು ಚರ್ಚೆ
ಇಲ್ಲಿದೆ ಜಾತಕ. ದಯವಿಟ್ಟು ನಮಗೂ ಅವಕಾಶ ಮಾಡ್ಕೊಡಿ.
ಏನು ಇಟ್ಕೊಂಡು ಕೂತೀರೇನು?
ನಾವು ಹೇಳ್ತೀವಿ, ಮಹಾನುಭಾವರು ಹೇಳ್ತಾವ್ರಲ್ಲ ಕೂತ್ಕೊಂಡಿರೋರು,
ಏನು ಈಗ ಇಟ್ಕೊಂಡ್ರೆ ಫೈಲ್ ಇಟ್ಕೊಂಡ್ರೇನು? ಏನಿದೆ ಫೈಲಲ್ಲಿ?
ಇಲ್ಲಿ ನೀವು ಹೀಗೆ ಬೊಬ್ಬೆ ಹಾಕ್ಲಿಕ್ಕೆ ಆಯ್ತು, ಅಲ್ಲಿ ಅವರು ಹಾಗೆ ಬೊಬ್ಬೆ ಹಾಕ್ಲಿಕ್ಕೆ ಆಯ್ತು.
ಅದಕ್ಕೆ ಚರ್ಚೆ ಮಾಡೋಣಪ್ಪ,
ನಮ್ಮನ್ನು ಮಾತಾಡ್ಲಿಕ್ಕೆ
ಚರ್ಚೆ ಮಾಡಬೇಕು.
ಸರ್ಕಾರದಿಂದ ನೋಡುವ ಸರಿ, ಈ ಬಿಲ್ಲುಗಳು ಇಲ್ಲಿ
ಭೈರತಿ ಸುರೇಶ್ ಮಾತಿಗೆ ಕೆರಳಿದ ಬಿಜೆಪಿ ಸದಸ್ಯರು ಮೂಡ ಹಗರಣ ಫೈಲ್ ಎಲ್ಲಿ ಹೋಯಿತು, ಹೆಲಿಕಾಪ್ಟರ್ನಲ್ಲಿ ಬಂದು ದಾಖಲೆ ತುಂಬಿಕೊಂಡು ಎಲ್ಲಿ ಹೋದ್ರಿ ಅಂತ ಪ್ರಶ್ನಿಸಿದ್ರು.
ಹೊರ ಬರ್ಬೇಕು, ಹೊರ ಬರ್ಬೇಕು, ಆಚೆ ಬರ್ಬೇಕು.
ಏನ್ ಮಾಡುದು?
ನಾವೇನ್ ತಡೀತಾ ಇಲ್ವಾ? ನಾವೇನ್ ಅಡ್ಡ ಬರ್ತಿಲ್ಲ?
ಆಯ್ತು,
ತಡೀತಾ ಇಲ್ಲ.
ಇದಕ್ಕೆ ಜಗ್ಗದ ಸಚಿವ ಭೈರತಿ ಸುರೇಶ್ ಬಿಜೆಪಿಯವರು ಸುಳ್ಳು ಅಡ್ರೆಸ್ ಕೊಟ್ಟು ಎಕರೆಗಟ್ಟಲೆ ಜಮೀನು ತೆಗೆದುಕೊಂಡಿದ್ದಾರೆ ಎಂದು ಈ ವೇಳೆ ದೊಡ್ಡ ಕೋಲಾಹಲವೇ ನಡೆದು ಹೋಯಿತು.
ನನ್ಗೆ ವಿರೋಧ ಪಕ್ಷದವರು ಎಕರೆಗಟ್ಟಲೆ ತಗೊಂಡವ್ರೆ ಸುಳ್ಳು ಅಡ್ರೆಸ್ ಕೊಟ್ಬಿಟ್ಟು ಸುಳ್ಳು ಅಡ್ರೆಸ್ ಕೊಟ್ಬಿಟ್ಟು ಮೂಡ
ಎರಡೂ ಸದನದಲ್ಲೂ ಅಹೋರಾತ್ರಿ ಪ್ರತಿಭಟನೆ ಮಾಡುವುದಾಗಿ ವಿಪಕ್ಷ ನಾಯಕ ಆರ್ ಅಶೋಕ್ ಹೇಳಿದರು.
ನಮಗೆ ಅನುಮತಿ ಕೊಡದೇ ಇರೋದಕ್ಕೋಸ್ಕರ ನಾವು ಹಗಲು ರಾತ್ರಿ ಧರಣಿಯನ್ನ ಘೋಷಣೆಯನ್ನ ಮಾಡ್ತಾ ಇದ್ದೀರಿ. ನಮ್ಮೆಲ್ಲ ವಿಧಾನಸಭೆ ಮತ್ತು ವಿಧಾನ ಪರಿಷತ್ತಿನ ಸದಸ್ಯರು ನಾವು ಹಗಲು ರಾತ್ರಿ ಧರಣಿಯನ್ನ ಮಾಡೋ ಮುಖಾಂತರದ ರಾಜ್ಯದ ಜನತೆಗೆ ಇಂಥ ನೀತಿಗೆಟ್ಟ ನೀತಿಗೆಟ್ಟ ಸರ್ಕಾರದ ವಿರುದ್ಧವಾದಂಥ ಹೋರಾಟಕ್ಕೆ ಮುಂದೆನೂ ಕೂಡ ನಾವು ಚಾಲನೆಯನ್ನ ಕೊಡ್ತೀರಿ. ಈ ಹೋರಾಟವನ್ನ ನಾವು ಮುಂದುವರಿಸ್ತೀವಿ.
ಬಿಜೆಪಿ ಜೆಡಿಎಸ್ ಇಬ್ರು ಸೇರಿ ಇವತ್ತು ಅಹೋರಾತ್ರಿ ಧರಣಿಯನ್ನ ಮಾಡೋರಿದ್ದೇವೆ.
ಒಟ್ಟಾರೆಯಾಗಿ ಮೂಡಾ ಹಗರಣದಲ್ಲಿ ಮಾತನಾಡೋಕೆ ಅವಕಾಶ ಸಿಗದಿದ್ದಕ್ಕೆ ಇದೀಗ ಬಿಜೆಪಿ ನಾಯಕರು ಎರಡೂ ಸದನದಲ್ಲೂ ಅಹೋರಾತ್ರಿ ಧರಣಿಗೆ ಮುಂದಾಗಿದ್ದಾರೆ. Bureau report, T V nine.